ನಗರದ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗೆ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರು ದಿಢೀರ್ ಭೇಟಿ ನೀಡಿದ್ದಲ್ಲದೆ ರೋಗಿಗಳು ಇರುವ ವಾರ್ಡ್ಗಳಿಗೆ ತೆರಳಿ ರೋಗಿಗಳನ್ನು ವಿಚಾರಿಸಿ ಅಲ್ಲಿನ ವ್ಯವಸ್ಥೆ ಬಗ್ಗೆ ಪರಿಶೀಲನೆ ನಡೆಸಿದರು. ಆಸ್ಪತ್ರೆಗೆ ಭೇಟಿ ನೀಡಿದ ಜಿಲ್ಲಾಧಿಕಾರಿಯವರು ದಾಖಲಾಗಿರುವ ರೋಗಿಗಳನ್ನು ಭೇಟಿ ಮಾಡಿ ಹಿಮ್ಸ್ ವೈದ್ಯಕೀಯ ವ್ಯವಸ್ಥೆಯ ಬಗ್ಗೆ ರೋಗಿಗಳಿಂದ ಮಾಹಿತಿ ಪಡೆದರು. ಬಳಿಕ ಮಾತನಾಡಿದ ಅವರು, ಹಿಮ್ಸ್ನಲ್ಲಿ ವೈದ್ಯಕೀಯ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಡೆಂಗ್ಯೂ ಆದಾಗ ನಾನು ಕೂಡ ಇಲ್ಲೇ ಅಡ್ಮಿಟ್ ಆಗಿ ಚಿಕಿತ್ಸೆ ಪಡೆದಿದ್ದೇನೆ. ಸ್ವಚ್ಛತೆ, ವೈದ್ಯರ ಸ್ಪಂದನೆ ಎಲ್ಲವೂ ಚೆನ್ನಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಆಸ್ಪತ್ರೆ ಬಗ್ಗೆ ಸಾರ್ವಜನಿಕರಿಂದ ದೂರು ಕೇಳಿ ಬಂದ ಹಿನ್ನೆಲೆ ಜನಸ್ಪಂದನಾ ಸಭೆ ಆಯೋಜಿಸಲಾಗಿದೆ. ರೋಗಿಗಳಿಗೆ ಅಗತ್ಯ ಇರುವ ಎಲ್ಲ ರೀತಿಯ ಸೌಲಭ್ಯಗಳನ್ನು ತಲುಪಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕೆಂದು ವೈದ್ಯಕೀಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ಸೂಚನೆ ನೀಡಿದ್ದೇನೆಂದು ತಿಳಿಸಿದರು. ಇದೇ ವೇಳೆ ಹಿಮ್ಸ್ ನಿರ್ದೇಶಕರಾದ ರಾಜಣ್ಣ ಸೇರಿದಂತೆ ಆಡಳಿತಾಧಿಕಾರಿಗಳು ಉಪಸ್ಥಿತರಿದ್ದರು.
ಕೂಡ ಇಲ್ಲೇ ಬರ್ಬೇಕಾ? ಚೆನ್ನಾಗಿ ಏನಿಲ್ಲ ಅಂತಂದ್ರೆ ಮುಂದೆ ಎಲ್ಲ ನೀರು ಹಳ್ಳಿಯಲ್ಲೆಲ್ಲ
ಇದಕ್ಕಿಂತ ವಿಜುವಲ್ ತನಕ ಏನು ಮಾಡ್ತಾ ಇದ್ದೀನಿ? ಚಟ್ನಿ.
ಎಲ್ಲ ಜ್ವರದ
ಚೆನ್ನಾಗಿದೆ, ಆರಾಮಿದೆ. ಇದು ಟ್ರೇಕಿಯಾಸ್ಟಮಿ ಮಾಡಿದ್ರು ಅಲ್ಲಿ ಒಂದು ಐಸಿಯು.
ಯಾರು ನೀವೇನ್ರಿ? ಯಾಕೆ ಮೊದಲೇ ನೋಡ್ಕೋಬೇಕಾಗಿತ್ತಲ್ಲ?
ಹೋಲ್ ಮಾಡಿ ಅದನ್ನ ಮಾಡಿ ಕ್ಲೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಹ್ಮ್ ಹ್ಮ್ ಅದರ್ವೈಸ್
ಮತ್ತೆ ಅದನ್ನು ಮೂಮೆಂಟ್ ಇರಲ್ಲ ಮೇಡಮ್. ಬೆಡ್ ಸೋರ್ಸ್ ಸ್ಯಾಂಪಲ್ಗೆ ಅದನ್ನು ಕ್ಲಿಯರ್ ಕಟ್ ಹಾಕಿರ್ತೀವಿ. ನ್ಯೂಟ್ರಿಷನ್ ತಗೊಳ್ಳಲ್ಲ, ಎಕ್ಸಸೈಸ್ ಮಾಡ್ತಾರೆ, ಇನ್ಫೆಕ್ಷನ್ ಆಗುತ್ತೆ.
ಗುಡ್. ಇನ್ನೂ ಈ ಸತಿನೂ ಇನ್ನೂ ಚೆನ್ನಾಗಿ.